ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಬಯೋಎಂಜಿಮ್ ಮಾಡಿ ತುಂಬ ದಿನವೇ ಆಯಿತು. ನಾನು ಡಿಸೆಂಬರ್ ಐದಕ್ಕೆ ತೆಗಿಬೇಕಾಗಿತ್ತು, ಆವಾಗ ತೆಗಿಯೋಕ್ಕಾಗಲಿಲ್ಲ. ಇವತ್ತು ಒಂದನೇ ತಾರೀಕು ಅದನ್ನು ಫಸ್ಟು ತೆಗಿತಾ ಇದ್ದೀನಿ. ನೋಡಿಸ್ತೀನಿ ಯಾವ ಥರ ಇದೆ ಅಂತ, ಅದನ್ನು ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ವಿಡಿಯೋದಲ್ಲಿ ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನೋಡಿದವ್ರು ಒಂದು ಲೈಕ್ ಕೊಟ್ಟರೆ ನಮಗಿನ್ನೂ ಖುಷಿ ಆಗುತ್ತೆ. ನೋಡಿ, ಚಪ್ರದವರೆಕಾಯಿ ಸ್ವಲ್ಪ ಇತ್ತು, ಅದನ್ನು ಹಾರ್ವೆಸ್ಟ್ ಮಾಡಿದ್ದೀವಿ. ಹಾರ್ವೆಸ್ಟ್ ಮಾಡಿದರೆ ಇಷ್ಟೊಂದು ಬಂದಿದೆ. ಇದು ದೊಡ್ಡದೇ ಬಟ್ಲು, ನಾವು ಹೂವಕ್ಕೆ ಅಂತ ತಂದಿರಲಿಲ್ಲ, ತರಕಾರಿ ಜಾಸ್ತಿ ಇರೋದು ನೋಡೇ ತಂದ್ವಿ. ಇನ್ನು ಇವಿಗೆ ಇನ್ನೊಂದು ಬಟ್ಲು ತರಬೇಕು ಅಷ್ಟು. ಅದಕ್ಕೆ ಅವತ್ತು ಹಾರ್ವೆಸ್ಟ್ ಮಾಡಿ ಅಲ್ಲಿ ಇಟ್ಟಿದ್ದರು. ನೀರು ಹಾಕಾದ್ಮೇಲೆ ಕಿತ್ತಿರೋದು ಇದು. ಇಷ್ಟೊಂದಿದೆ ನೋಡಿ. ಇನ್ನೊಂದು ಸರಿ ಕೆಳಗಡೆ ಹಾಕಿ ಮತ್ತೆ ನೀನು ಮೇಲೆ ಪಾತ್ರೆಗೆ ಹಾಕೋದು ತೋರಿಸ್ತಾ ಇದ್ದೀನಿ. ದೊಡ್ಡದೇ ಅದು ಪಾತ್ರೆ, ಅದಕ್ಕೆ ತುಂಬ ಬಂದಿದೆ. ಹೆಚ್ಚು ಕಮ್ಮಿ ಅರ್ಧ ಕೆ ಜಿ ಮೇಲೇ, ಮುಕ್ಕಾಲು ಕೆ ಜಿ ಇರ್ಬೋದು ಆ ಕಾಯಿಗೆ ಅಳತೆ ಮಾಡಿದರೆ, ತೂಕ ಮಾಡಿದರೆ. ನೋಡಿ, ಇದು ಬಯೋ ಎಂಜಿಮ್ಮು ಐದು ಹತ್ತು ಹತ್ತನೇ ತಿಂಗಳಲ್ಲಿ ಇಪ್ಪತ್ತು ಮಾಡಿದ್ದೆ ನಾನು. ಡಿಸೆಂಬರ್ ಐದಕ್ಕೆ ತೆಗಿಬೇಕಾಗಿತ್ತು ಮೂರು ತಿಂಗಳು. ಆದರೆ ನನಗೆ ಹುಷಾರಿಲ್ಲದೆ ಅದನ್ನು ತೆಗಿಯೋಕ್ಕಾಗದೆ ಹಂಗೆ ಇಟ್ಬಿಟ್ಟಿದ್ದೆ. ಆಮೇಲೆ ಮದುವೆಗೆ ಹೋಗಿ ಬಂದಿದ್ದು, ಅದಾದಮೇಲೆ ತೆಗಿಯೋಕ್ಕೆ ಆಗಿರಲಿಲ್ಲ. ಇವತ್ತು ಒಂದನೇ ತಾರೀಕು ಫಸ್ಟ್ ಅದನ್ನು ತೆಗೆದು ನಿಮ್ಮನ್ನು ಅದು ಯಾವ ಥರ ಯೂಸ್ ಮಾಡಬೇಕು ಅಂತ ತೋರಿಸ್ತೀನಿ. ನಾನು ಆರೆಂಜ್ ಸಿಪ್ಪೆಯಿಂದ ಮಾಡಿದ್ದು, ಅದು ಕಲರ್ ನೋಡಿ ಯಾವ ಥರ ಆಗಿದೆ ಅಂತ. ಇವಾಗ ನಾನು ಅದನ್ನೆಲ್ಲ ಸ್ವಲ್ಪ ಫಿಲ್ಟ್ರ್ ಮಾಡ್ಕೊತೀನಿ. ಸ್ವಲ್ಪ ಶೇಕ್ ಮಾಡಿ ಫಿಲ್ಟ್ರ್ ಮಾಡ್ಕೊಂಡ್ರೆ ಕೆಳಗಡೆ ಕೂತಿರೋ ಹೋಳೆಲ್ಲ ಸ್ವಲ್ಪ ಡಿವೈಡ್ ಆಗ್ತವೆ. ನಾವು ಈ ಚಿಕ್ಕ ಮೂತಿ ಅಲ್ವಾ ಇದ್ರ ಬಾಯಿ ವಾಟ್ರ್ ಬಾಟ್ಲು, ಅದರಿಂದ ಆ ಪೀಸ್ಗಳು ತೆಗಿಯೋದು ಸ್ವಲ್ಪ ಈಸಿ ಆಗುತ್ತೆ ಅಂತ ಕುಲ್ಕ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಅದನ್ನೆಲ್ಲ ಫಿಲ್ಟ್ರ್ ಮಾಡ್ತೀನಿ. ಫಿಲ್ಟ್ರ್ ಮಾಡಿ ನಾವು ಇದೇ ಬಾಟ್ಲಿಗೆ ತೊಳೆದ್ಬಿಟ್ಟು ಇಟ್ಕೋಬೋದು. ನೀರು ಬಿದ್ದರೆ ಏನು ಆಗಿರಲ್ಲ ಇದು. ಆಮೇಲೆ ಇದು ಪ್ರತಿಯೊಂದು ಹನಿಲಿ ಇದಕ್ಕೆ ಹೋಸ್ಟ್ ಗಿಡಗಳಿಗೆ ಬರೋ ಪತ್ರ ಹರಿತ ಅಂತೀವಲ್ಲ, ಗಿಡಗಳಲ್ಲಿ ಹಸ್ರಾಗಿ ಎಲೆಗಳು ತುಂಬ ಆರೋಗ್ಯವಾಗಿ ಬೆಳೀತವೆ. ಆಮೇಲೆ ಮುದುರು ರೋಗ ಇರುತ್ತಲ್ಲ, ಅದಕ್ಕೂ ಸ್ಪ್ರೇ ಮಾಡ್ಬೋದು. ಮಣ್ಣಿಗೆ ಏನು ಅಷ್ಟು ಕೆಲಸ ಮಾಡಲ್ಲ. ನೋಡಿ, ಇವಾಗೆಲ್ಲ ಫಿಲ್ಟ್ರ್ ಮಾಡಿದ್ಮೇಲೆ ಇದು ನಾವು ಕರೆಕ್ಟಾಗಿ ಮೂರು ತಿಂಗಳಿಗೆ ತೆಗೆದಾಗ ಈ ಥರ ಹಂಗೆ ಅಂದಾಗ ಬಂದ್ಬಿಡೋದು. ಇದು ಸುಮಾರು ಒಂದು ತಿಂಗಳು ಹೆಚ್ಚು ಕಮ್ಮಿ ನಮಗೆ ಲೇಟಾಗಿದೆ. ಐದನೇ ತಾರೀಕು ಅಂದರೆ ಇವಾಗ ಹೆಚ್ಚು ಕಮ್ಮಿ ಇಪ್ಪತ್ತೆಂಟು ದಿನ ಇಪ್ಪತ್ತೊಂಬತ್ತು ದಿನ ಆಗಿದೆ ಜಾಸ್ತಿ ಆಗಿ. ಅದರಿಂದ ಸ್ವಲ್ಪ ಹೋಳೆಲ್ಲ ಮೆತ್ತಗಾಗ್ಬಿಟ್ಟಿದೆ. ಸ್ವಲ್ಪ ಗಾಳಿ ಹೋದಂಗೆಲ್ಲ ಸ್ವಲ್ಪ ಸ್ವಲ್ಪ ಬರುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ಅದರಿಂದ ನಾನು ಸ್ವಲ್ಪ ತೆಗೆದು ಲಾಸ್ಟಲ್ಲಿ ನಿಮಗೆ ನೋಡಿಸ್ತೀನಿ. ಬದಲು ಬದಲು ಸ್ವಲ್ಪ ಗಟ್ಟಿ ಇರೋದೆಲ್ಲ ಬಂದ್ಬಿಡ್ತು, ಲಾಸ್ಟ್ ಲಾಸ್ಟು ಪೀಸ್ ಮೆತ್ತಗಾಗ್ಬಿಟ್ಟಿದೆ. ಅದನ್ನು ಸ್ವಲ್ಪ ಕೈಯಿಂದ ಹಾಕಿ ಅಥವಾ ಒಂದು ಉದ್ದ ಕಡ್ಡಿಯಿಂದ ಹಾಕಿ ತೆಗಿಬೇಕಾಯಿತು. ಮೂರು ತಿಂಗಳು ಕರೆಕ್ಟಾಗಿ ತೆಗೆದ್ರೆ ಇಷ್ಟು ಕಷ್ಟ ಆಗಲ್ಲ. ಇವಾಗ ನಾನು ಅದನ್ನೆಲ್ಲ ತೆಗಿತಾ ಇದ್ದೀನಿ. ಆ ಬಟ್ಲಲ್ಲಿರೋದು ಕಿಚನ್ ವೇಸ್ಟು, ಕಾಫಿ ಪುಡಿ, ಆಮೇಲೆ ಟೀ ಪುಡಿ, ಆಮೇಲೆ ತರಕಾರಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಎಲ್ಲನೂ ಹಾಕಿರ್ತೀವಿ. ಒಂದಿನ ಎರಡು ದಿನಕ್ಕೆ ಆಟ ಅದು ಬಟ್ಲು ತುಂಬಿದ್ರೆ ಬಂದುಬಿಟ್ಟು ಕಿಚನ್ ವೇಸ್ಟ್ ಯಾವ ಥರ ಮಾಡಿಸ್ತೀನಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ.
ಇದು ಅಥವಾ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ಅದು ಯಾವ ಥರ ಅಂದರೆ, ಯಾಕೆಂದರೆ ಎಲ್ಲ ಒಂದೇ ವಿಡಿಯೋದಲ್ಲಿ ತೋರಿಸಿದ್ರೂ ವಿಡಿಯೋ ಲೆಂತಿ ಆಗಿ ಯಾರೂ ನೋಡ್ತಾಯಿಲ್ಲ. ಈ ನಡುವೆ ವ್ಯೂಸ್ ಕಮ್ಮಿ ಆಗಿದೆ, ಅದರಿಂದ ನಾನು ಚಿಕ್ಕ ಚಿಕ್ಕ ವಿಡಿಯೋಗಳೇ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಫಿಲ್ಟ್ರ್ ಆದಮೇಲೆ ಇದು ಒಂದು ಲೀಟ್ರಿಗೆ ಸ್ವಲ್ಪ ಕಮ್ಮಿನೇ ಬಂದಿದೆ. ನಾವು ಒಂದು ಇಷ್ಟೇ ನಾ ನೀರು ಇಷ್ಟೇ ಹಾಕಿರ್ತೀವಿ, ಅಷ್ಟೇ ಬರುತ್ತೆ ಅದು. ಇವಾಗ ಅದನ್ನು ನಾನು ಪಾತ್ರೆಯಲ್ಲಿಂದ ಬಗ್ಸೋಕ್ಕಾಗಲ್ಲ ಬಾಟ್ಲಿಗೆ ಅಂತೇಳ್ಬಿಟ್ಟು ಜಗ್ಗಿಗೆ ಹಾಕ್ಕೊಂಡು ಈಸಿ ಆಗುತ್ತೆ ಅಂತ ಹಾಕಿದ್ದೀನಿ. ಆ ಬಾಟ್ಲು ತೊಳೆದ್ಕೊಂಬಂದಿದ್ದೀನಿ. ತೊಳೆದ್ಬಿಟ್ಟು ಒಳಗಡೆ ಇರೋ ಕ ಕ್ಲೀನ್ ಮಾಡ್ಕೊಂಡು ಆದಮೇಲೇ ಹಾಕಬೇಕು, ಇಲ್ಲಾಂದರೆ ಅದ್ರ ಸಿಪ್ಪೆ ಮತ್ತೆ ಅಲ್ಲಿ ಇಲ್ಲಿ ಹತ್ಕೊಂಡ್ರೆ ಅದನ್ನು ಇದಾಗೋಗುತ್ತೆ. ಅದರಿಂದ ನಾನು ಪೂರ್ತಿ ಬಾಟ್ಲು ತೊಳೆದ್ಬಿಟ್ಟು ಇವಾಗ ಅದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿಟ್ಕೋಬೋದು, ಎಷ್ಟು ವರ್ಷ ಬೇಕಾದ್ರೂ ಇರುತ್ತೆ ಇದು. ಮನೆ ಒರೆಸೋವಾಗ ಹಾಕ್ಕೋಬೋದು. ಆರೆಂಜು ನಿಂಬೆಹಣ್ಣಿಂದು ಮೋಸಂಬಿದಾದರೆ ಮನೆವಾಗ ಒರೆಸೋವಾಗೂ ಹಾಕ್ಕೋಬೋದು, ಅಥವಾ ಸಿಂಕ್ಗೆ ಬ್ಯಾಡ್ ಸ್ಮೆಲ್ ಬರ್ತಾಯಿದ್ರೂ ನೀರಲ್ಲಿ ಕಲಸಿ ಇದು ಮಾಡ್ಬೋದು. ನೋಡಿ, ಇವಾಗ ನಾನು ಒಂದೂವರೆ ಲೀಟ್ರು ಅದು ಸ್ಪ್ರೇ ಬಾಟ್ಲು, ಅದಕ್ಕೆ ಈ ವಾಟ್ರ್ ಬಾಟ್ಲು ಮುಚ್ಚಳದಿಂದ ಒಂದೂವರೆ ಹಾಕ್ತಾಯಿದ್ದೀನಿ. ಅದು ಹೆಚ್ಚು ಕಮ್ಮಿ ಐದು ಎಮ್ ಎಲ್ ಆಗುತ್ತೆ ಅಷ್ಟೇ. ಬಾಟ್ಲು ಮುಚ್ಚಳ ಸ್ವಲ್ಪ ಉದ್ದ ಕಮ್ಮಿ ಇದೆ, ಅದರಿಂದ ಸ್ವಲ್ಪ ಒಂದೂವರೆ ಹಾಕಿದ್ದು. ಇಲ್ಲಾಂದರೆ ಒಂದು ಹಾಕಿದ್ರೆ ಬಾಟ್ಲು ಮುಚ್ಚಳ ಸ್ವಲ್ಪ ದೊಡ್ಡದಾಗೇ ಇದ್ದರೆ ಒಂದು ಹಾಕಿದ್ರೆ ಸಾಕಾಗುತ್ತೆ. ಒಂದೂವರೆ ಲೀಟ್ರಿಗೆ ಒಂದೂವರೆ ಒಂದು ಹಾಕಿದ್ರೂ ಸಾಕು. ಇದು ಪ್ರತಿಯೊಂದು ಹನಿ ಹೇಳಿದ್ನಲ್ಲ, ಪ್ರತಿಯೊಂದು ಹನಿನೂ ಕೆಲಸ ಮಾಡುತ್ತೆ. ಒಂದು ಹನಿನೂ ವೇಸ್ಟ್ ಮಾಡಬಾರ್ದು ಇದನ್ನ. ನಾವು ಒಂದು ಸರಿ ಒಂದು ಲೀಟ್ರು ಎರಡು ಲೀಟ್ರು, ಅಕಸ್ಮಾತ್ ನಿಮಗೆ ತುಂಬ ಗಿಡಗಳಿದ್ದಾವೆ ಅಂದರೆ ಎರಡು ಮೂರು ಥರ ನಿಂಬೆಹಣ್ಣಿಂದು, ಮೋಸಂಬಿದು, ಆರೆಂಜಿಂದು ಮಾಡಿ ಮಾಡಿ ಇಟ್ಕೊಂಬಿಟ್ರೆ ವರ್ಷಗಟ್ಟಲೆ ಇದೆ. ನಾನು ಹೋದ ವರ್ಷ ಮಾಡಿರೋದು ಆರೆಂಜಿದು ಇನ್ನೂ ದೊಡ್ಡ ಬಾಟ್ಲಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ಯಾರೋ ಕೇಳಿದರು ಅಂತ ಮಾಡಿ ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ನೋಡಿಲ್ದವರು ಹೋಗಿ ನೋಡ್ಬೋದು. ಬಯೋಎಂಜಿಮ್ ಅಂತ ಮಾಡೋದು ತೋರಿಸಿದ್ದೀನಿ. ಅದನ್ನು ಇದನ್ನು ತೆಗಿಯೋದು ತೋರಿಸಿರ್ಲಿಲ್ಲ, ಮೂರು ತಿಂಗಳಾದ್ಮೇಲೆ ತೋರಿಸ್ಬೇಕಾಗಿತ್ತು, ಲೇಟಾಯಿತು. ಇವಾಗ ಅದನ್ನು ಯಾವ ಥರ ಯೂಸ್ ಮಾಡೋದು ಅಂತಲೂ ಕೇಳ್ತಾರಲ್ವ, ಅದರಿಂದ ತೋರಿಸ್ತಾ ಇದ್ದೀನಿ. ಇವತ್ತು ಫಿಲ್ಟ್ರ್ ಮಾಡಿದ್ದ ದಿನವೇ ಒಡೆದು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುಲ್ಕಾದ್ಮೇಲೆ ಅದನ್ನು ನಾವು ಸ್ಪ್ರೇ ಮಾಡಬೇಕು. ಇಲ್ಲಿ ದಾಸವಾಳದ ಗಿಡ ಪ್ರೂನ್ ಮಾಡಿದ್ನಲ್ಲ, ಇದಕ್ಕೆ ಎಲೆ ಮದುರು ತುಂಬ ಇದೆ. ನಾನು ಕ್ಲೀನ್ ಮಾಡೋಕ್ಕಾಗಿರ್ಲಿಲ್ಲ, ಹಂಗೆ ಬಿಟ್ಟಿದ್ದೀನಿ. ಇವಾಗ ಅದಕ್ಕೆ ಸ್ಪ್ರೇ ಮಾಡ್ತೀನಿ. ಈ ಥರ ಯಾವ್ದಾದ್ರು ಬೆಸ್ಟ್ ಅಟ್ಯಾಕ್ ಆಗಿರೋಕ್ಕೆ ಫಸ್ಟು ಸ್ಪ್ರೇ ಮಾಡಿಬಿಡ್ತೀನಿ. ಇವತ್ತು ಬರೀ ಇದೊಂದು ಬಾಟ್ಲೇ ಸ್ಪ್ರೇ ಮಾಡ್ತಾಯಿದ್ದೀನಿ, ನಿಮಗೆ ನೋಡ್ಸೋಕ್ಕೆ ವಿಡಿಯೋ ಮಾಡೋಕ್ಕಾಗೆ ಮಾಡಿರೋದು. ಇವಾಗ ನಾನೆಲ್ಲ ಕ್ಲೀನ್ ಮಾಡೋವರೆಗೂ ಇವಾಗ ಯಾವ ಸ್ಪ್ರೇನೂ ಮಾಡೋಕ್ಕೋಗಲ್ಲ, ನಿಮಗಾಗಿ ಇದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮೇಲೆ ಕೆಳಗೆ ರೆಂಬೆಗಳಿಗೆ ಎಲ್ಲ ಸ್ಪ್ರೇ ಮಾಡಬೇಕು. ಅದು ಒಂಥರ ಆರೆಂಜ್ ವಾಸನೆ ಇರೋದ್ರಿಂದ ಅಲ್ಲಿ ಬೆಸ್ಟ್ ಇದ್ರೂ ಹೋಗುತ್ತೆ, ಆಮೇಲೆ ಬರೋವೂ ಬರಲ್ಲ ಆ ವಾಸನೆಗೆ. ಆಮೇಲೆ ಹೂವಿನ ಗಿಡ, ಹಣ್ಣಿನ ಗಿಡಕ್ಕೆ ಈ ಥರ ಹುಳಿ ಹಣ್ಣುಗಳಿಂದ ಮಾಡದೇ ಇರೋದು ತುಂಬ ಒಳ್ಳೆಯದು. ಎಲೆಗಳೆಲ್ಲ ಸ್ವಲ್ಪ ಹಣ್ಣಾದಂಗೆ ಇರುತ್ತಲ್ಲ, ಅವು ಕೂಡ ಗ್ರೀನಾಗಿ ಪತ್ರ ಹರಿತ ಅಂತವಲ್ಲ, ಅದೆಲ್ಲ ಚೆನ್ನಾಗಾಗುತ್ತೆ. ನಮಸ್ತೆ.